ಹಾಯ್ ಎಲ್ಲರಿಗೂ ನಮಸ್ಕಾರ, Aarya's_cooking_arenaಗೆ ಸ್ವಾಗತ. ನಾನಿವತ್ತು ಯಾವ ರೆಸಿಪಿನ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನಾನಿವತ್ತು ರೆಸಿಪಿನ ಮಾಡ್ತಾ ಇಲ್ಲ, ಅದ್ರ ಬದಲಾಗಿ ಹೋಮ್ ಮೇಡ್ ಹೇರ್ ಆಯಿಲ್ನ ಮಾಡ್ತಾಯಿದ್ದೀನಿ. ಈ ಎಣ್ಣೆ ಹಚ್ಚೋದ್ರಿಂದ ಹೇರ್ ಫಾಲು ಮತ್ತು ಡ್ಯಾಂಡ್ರಫ್ ಸಮಸ್ಯೆನ ದೂರ ಮಾಡ್ಕೋಬೋದು. ಮುಖದ ಸೌಂದರ್ಯನ ಹೆಚ್ಚಿಸೋದೇ ಕೇಶರಾಶಿ ಅಂತ ಹೇಳ್ಬೋದು. ಹಾಗಿದ್ಮೇಲೆ ಮತ್ತ್ಯಾಕೆ ತಡ, ಹೇಗೆ ಮಾಡೋದು ನೋಡೋಣ ಬನ್ನಿ. ಸಿಂಪಲ್ಲಾಗಿ ಮನೇಲೇ ಸಿಗುವಂಥ ಪದಾರ್ಥಗಳನ್ನ ಬಳಸಿ ಎಣ್ಣೆನ ತಯಾರಿಸ್ಕೋಬೋದು. ಇವಾಗ ಒಂದು ಬಾಣಲಿನ ಇಟ್ಟು, ಇನ್ನೂ ಸ್ಟವ್ ಆನ್ ಮಾಡಿಲ್ಲ, ಕೊನೇಲಿ ಸ್ಟವ್ ಆನ್ ಮಾಡ್ತೀನಿ. ಇವಾಗ ಬಿಳಿ ದಾಸವಾಳದೆಲೆ ಹಾಗೆ ಕೆಂಪು ದಾಸವಾಳದೆಲೆ ಹಾಗೆ ಬಿಳಿ ದಾಸವಾಳ ಮತ್ತು ಕೆಂಪು ದಾಸವಾಳನ ಹಾಕ್ತಾಯಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನು ಕಾಲ ಜೀರನ ಹಾಕ್ತಾಯಿದ್ದೀನಿ. 8ರಿಂದ 10 ಬಾದಾಮಿ, 2 ಟೇಬಲ್ ಸ್ಪೂನು ಮೆಂತ್ಯಕಾಳು, 1 ಕಪ್ ಆಗೋಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಅಲೋವೆರಾ, 3ರಿಂದ 4 ಈರುಳ್ಳಿ, ಹಾಗೆ 3ರಿಂದ 4 ಬೆಟ್ಟದ ನೆಲ್ಲಿಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮನೇಲೇ ಬಿಡಿಸಿರೋ ಅಂಥ ಕೊಬ್ಬರಿ ಎಣ್ಣೆ, ಹಾಗೆ ಹರಳೆಣ್ಣೆ, 1/4 ಲೀಟ್ರ್ ಹರಳೆಣ್ಣೆ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಹಿಂದೆ ಎಲ್ಲ ನಾವು ಚಿಕ್ಕವರಿದ್ದಾಗ ನತ್ತಿ ತಂಪಾಗಿರಲಿ ಅಂತ ಹೇಳಿ ಹರಳೆಣ್ಣೆನ ಹಾಕ್ತಾಯಿದ್ರು. ಹರಳೆಣ್ಣೆ ದೇಹಕ್ಕೂ ತಂಪು, ಹಾಗೆ ಕಣ್ಣೂರಿ ಏನೂ ಬರೋದಿಲ್ಲ. ಇವಾಗ ಹರಳೆಣ್ಣೆ ಹಾಕ್ಕೊಳ್ಳೋಕ್ಕೆ ಮುಜುಗರ ಪಡ್ಕೋತಾರೆ, ಅಂಟಂಟಾಗುತ್ತೆ, ಕೂದಲೆಲ್ಲ ರಫ್ ಆಗುತ್ತೆ ಅಂತ ಹೇಳಿ ಇದು ಮಾಡ್ತಾರೆ. ಹರಳೆಣ್ಣೆ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ನಾನು ಇದಕ್ಕೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಗಾಣದ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ನನಗಿಲ್ಲಿ ಬೇವಿನ ಸೊಪ್ಪು ಮತ್ತು ಮೆಹಂದಿ ಸೊಪ್ಪು ಸಿಕ್ಕಿಲ್ಲ, ನೀವು ಬೇಕಾದರೆ ಸಿಕ್ಕಿದರೆ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೋಬೋದು. ಮಾರ್ಕೆಟಲ್ಲಿ ಸಿಗೋ ಅಂಥ ಜಾಸ್ತಿ ರೇಟಿನ ಎಣ್ಣೆ ತಂದು ಹಚ್ಕೊಳ್ಳೋಕ್ಕಿಂತ ಮನೇಲೇ ಮಾಡಿಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಹೇರ್ ಫಾಲು ಮತ್ತು ಡ್ಯಾಂಡ್ರಫು ಎಲ್ಲದನ್ನೂ ಕಡಿಮೆ ಮಾಡ್ಕೋಬೋದು. ಆದಷ್ಟು ನೈಟು ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ವಾಶ್ ಮಾಡ್ಕೊಳ್ಳಿ. ನಿಮಗೆ ನೈಟ್ ಎಣ್ಣೆ ಹಚ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಬೆಳಗ್ಗೆ ಆದ್ರೂ ಹಚ್ಕೊಂಡು 1 ಅವರು ಬಿಡಿ. 1 ಅವರ್ ಬಿಟ್ಟು ತಲೆ ಸ್ನಾನ ಮಾಡಿ, ಕೂದಲು ತುಂಬ ಚೆನ್ನಾಗಿರುತ್ತೆ. ಈ ಬ್ಯುಸಿ ಲೈಫು ಸ್ಟ್ರೆಸ್ಸಿಂದ ತುಂಬಾ ಹೇರ್ ಫಾಲ್ ಆಗ್ತಾಯಿರುತ್ತೆ. ಈ ಹೇರ್ ಫಾಲು ಡ್ಯಾಂಡ್ರಫು ಎಲ್ಲ ಕಂಟ್ರೋಲ್ ಆಗಬೇಕು ಅಂದರೆ ಈ ಥರ ಮನೆಯಲ್ಲೇ ಎಣ್ಣೆ ಮಾಡಿ ಇಟ್ಕೊಳ್ಳಿ. ನಾನಿದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದೆಲ್ಲ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೋಬೇಕು ನಾವು. ಇದೆಲ್ಲ ಬ್ರೌನ್ ಕಲರ್ ಆಗಿದೆ. ನೋಡ್ತಾ ಇದ್ದೀರಾ, ಎಣ್ಣೆ ರೆಡಿಯಾಗಿದೆ. ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಒಂದು ಪಾತ್ರೆಗೆ ಹಾಕಿ ಸೋಸ್ಕೋತಾ ಇದ್ದೀನಿ.
ಈಗಾಗಲೇ ಬೇಸಿಗೆ ಶುರುವಾಗಿದೆ, ಹಾಗಾಗಿ ವಾರಕ್ಕೆ 2 ಸಲ ಆದ್ರೂ ತಲೆಗೆ ಎಣ್ಣೆ ಹಾಕ್ಕೊಂಡು ಯಾವಾಗಲೂ ತಂಪಾಗಿರಿ. ಮನೇಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಘಮ ಘಮ ಸ್ಮೆಲ್ ಬರ್ತಾಯಿದೆ. ನೀವು ಬೇಕಾದರೆ ಒಂದು ಬಿಳಿ ಬಟ್ಟೆ ತೊಗೊಂಡು ಅದರಲ್ಲಿ ಬೇಕಾದರೂ ಸೋಸ್ಕೋಬೋದು. ನಾನಿವಾಗ ಸ್ಟೋರೇಜ್ಗೆ ಅಂತ ಗಾಜಿನ ಬಾಟಲ್ನ ತೊಗೊಂಡು ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಎಣ್ಣೆನ ಹಚ್ಚೋದ್ರಿಂದ ಬಿಳಿ ಕೂದಲು ಕಡಿಮೆ ಆಗುತ್ತೆ. ಯಾರಿಗೆಲ್ಲ ಕೂದಲು ಕಪ್ಪುಗೆ ದಟ್ಟವಾಗಿ ಉದ್ದಕ್ಕೆ ಬೆಳಿಬೇಕು ಅವರು ಈ ಥರ ಎಣ್ಣೆ ಮಾಡಿ ಇಟ್ಕೊಳ್ಳಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. Thank you all. Thank for watching.